ಭಾರತದಲ್ಲಿ ಸುಮಾರು ಮೂರು ಕೋಟಿ ದಂಪತಿಗಳು ಬಂಜೆತನದ ಸಮಸ್ಯೆನ ಫೇಸ್ ಮಾಡ್ತಾ ಇದ್ದಾರೆ. ಸಾಮಾಜಿಕ ಒತ್ತಡ, ಕಳಂಕ, ನಾಚಿಕೆ, ಅವಮಾನದಿಂದ ಹತಾಶೆಯಾಗಿದ್ದಾರೆ. ಇತ್ತೀಚಿನ ರಿಸರ್ಚ್ ಪ್ರಕಾರ ಸ್ಪರ್ಮ್ ಕೌಂಟ್ ತರ್ಟಿ ಪರ್ಸೆಂಟ್ ಇಳಿದಿದೆ ಹಾಗೂ ನಾರ್ಮಲ್ ಮಾರ್ಫಾಲಜಿ ಅನ್ನೋದು ಐವತ್ತೊಂದು ಪರ್ಸೆಂಟ್ ಡ್ರಾಪ್ ಆಗಿದೆ. ಆದರೆ ಇದಕ್ಕೆ ಉಪಾಯ ಇದೆ. ಇನ್ನು ಗುಡ್ ನ್ಯೂಸ್ಗಾಗಿ ಕಾಯ್ತಾ ಇದ್ದೀರಾ? ನೀವೊಬ್ಬರೇ ಅಲ್ಲ. ಭಾರತದಲ್ಲಿ ಸುಮಾರು ಮೂರು ಕೋಟಿ ದಂಪತಿಗಳು ಬಂಜೆತನದ ಸಮಸ್ಯೆನ ಫೇಸ್ ಮಾಡ್ತಾ ಇದ್ದಾರೆ. ಇದಕ್ಕಿಂತ ಹೆಚ್ಚಿನ ದುಃಖದ ವಿಷಯ ಏನಪ್ಪಾ ಅಂದರೆ, ಇದರಲ್ಲಿ ಬಹಳಷ್ಟು ದಂಪತಿಗಳು ಮೌನವಾಗಿ ಈ ಕಷ್ಟನ ಅನುಭವಿಸ್ತಾ ಇದ್ದಾರೆ. ಸಾಮಾಜಿಕ ಒತ್ತಡ, ಕಳಂಕ, ನಾಚಿಕೆ, ಅವಮಾನದಿಂದ ಹತಾಶೆಯಾಗಿದ್ದಾರೆ. ಇದಕ್ಕೆಲ್ಲ ಮುಖ್ಯ ಕಾರಣ ಪ್ರಾಪರ್ ಗೈಡೆನ್ಸ್ ಇಲ್ಲದೆ ಇರೋದು. ಗಂಡಸರಲ್ಲಿ ಲೋ ಸ್ಪರ್ಮ್ ಕೌಂಟ್, ಮೊಟಿಲಿಟಿ ಮತ್ತು ಮಾರ್ಫಾಲಜಿ ಅಂದರೆ ವೀರ್ಯಾಣುಗಳ ಸಂಖ್ಯೆ ಮತ್ತು ಕ್ವಾಲಿಟಿ ಕಮ್ಮಿ ಆಗ್ತಾ ಬರ್ತಾ ಇದೆ. ಇತ್ತೀಚಿನ ರಿಸರ್ಚ್ ಪ್ರಕಾರ ಸ್ಪರ್ಮ್ ಕೌಂಟ್ ತರ್ಟಿ ಪರ್ಸೆಂಟ್ ಇಳಿದಿದೆ ಹಾಗೂ ನಾರ್ಮಲ್ ಮಾರ್ಫಾಲಜಿ ಅನ್ನೋದು ಐವತ್ತೊಂದು ಪರ್ಸೆಂಟ್ ಡ್ರಾಪ್ ಆಗಿದೆ. ಹೆಂಗಸರಲ್ಲಿ P C O S, low A M H, endometriosis ಅಥವಾ ಟ್ಯೂಬ್ ಬ್ಲಾಕ್ ಆಗೋದು ಸಾಮಾನ್ಯ ಆಗ್ಬಿಟ್ಟಿದೆ. ಭಾರತದಲ್ಲಿ ಪ್ರತಿಯೊಬ್ಬ ಐದು ಹೆಂಗಸರಲ್ಲಿ ಒಬ್ಬರಿಗೆ ಪಿ ಸಿ ಒ ಎಸ್ ಇರುತ್ತೆ, ಆದರೆ ಅದು ಗೊತ್ತೇ ಇರೋದಿಲ್ಲ. ತಡವಾಗಿ ಗೊತ್ತಾಗುತ್ತೆ. ಅಷ್ಟರಲ್ಲಿ ಎಷ್ಟೊಂದು ಸಮಯ ವೇಸ್ಟ್ ಆಗುತ್ತೆ. ಯಾವ ಕಾರಣದಿಂದ ಮಕ್ಕಳು ಆಗ್ತಾ ಇಲ್ಲ ಅಂತ ಗೊತ್ತಾಗದೆ ಎಷ್ಟೋ ವರ್ಷಗಳ ಕನ್ಫ್ಯೂಷನ್, ಬೇಜಾರಲ್ಲಿ ಕಳೆದು ಹೋಗುತ್ತೆ. ಕೆಲವರು ವರ್ಷಗಟ್ಟಲೆ ಕಾದು ಕುಳ್ತಿರ್ತಾರೆ. ಹೆದರ್ಕೊಂಡು ಯಾರಿಗೂ ಹೇಳಕ್ಕೊಳಕ್ಕಾಗದೆ ಒಳಗೆ ದುಃಖ ಅನುಭವಿಸ್ತಾ ಇರ್ತಾರೆ. ಆದರೆ ಇದಕ್ಕೆ ಉಪಾಯ ಇದೆ. ಈ ಉಪಾಯ ಏನಪ್ಪ ಅಂದರೆ ಅದು ಆಯುರ್ವೇದ. ಆಯುರ್ವೇದ ಬಂಜೆತನದ ಮೂಲ ಕಾರಣನ ಹುಡುಕಿ ಅದಕ್ಕೆ ಟ್ರೀಟ್ಮೆಂಟ್ ಕೊಡೋದ್ರಿಂದ ಖಂಡಿತ ಸಕ್ಸಸ್ ಸಿಗುತ್ತೆ. ಪಿ ಸಿ ಒ ಎಸ್ ಇರಲಿ, ಲೋ ಎಮ್ ಎಚ್ ಇರಲಿ, ಟ್ಯೂಬ್ ಬ್ಲಾಕ್ ಇರಲಿ, ಲೋ ಸ್ಪರ್ಮ್ ಕೌಂಟ್ ಇರಲಿ, ಆಯುರ್ವೇದದಲ್ಲಿ ಇದಕ್ಕೆಲ್ಲ ಸೂಕ್ತವಾದ ಚಿಕಿತ್ಸೆ ಇದೆ. ಯಾವುದೇ ಸೈಡ್ ಎಫೆಕ್ಟ್ಸ್ ಇಲ್ಲದೆ ಆಯುರ್ವೇದ ಚಿಕಿತ್ಸೆಯಿಂದ ನಿಮ್ಮ ಆರೋಗ್ಯವನ್ನು ಸರಿ ಮಾಡಿ ಮಕ್ಕಳಾಗುವ ಭರವಸೆ ಕೊಡುತ್ತೆ. Shreshtha Ayurveda ಸೆಂಟರ್ನಲ್ಲಿ ನೂರಾರು ದಂಪತಿಗಳು ನ್ಯಾಚುರಲ್ ಆಗಿ ಪ್ರೆಗ್ನೆಂಟ್ ಆಗಿದ್ದಾರೆ. ವೈದ್ಯರಲ್ಲಿ ನಂಬಿಕೆ, ಜೀವನ ಶೈಲಿಯಲ್ಲಿ ಬದಲಾವಣೆ, ಸರಿಯಾದ ಆಹಾರ ವಿಹಾರ, ಗಿಡಮೂಲಿಕೆಗಳ ಔಷಧ ಮತ್ತು ಪಂಚಕರ್ಮದ ಮೂಲಕ ಆರೋಗ್ಯವಂತ ಮಕ್ಕಳನ್ನ ಪಡ್ಕೊಂಡಿದ್ದಾರೆ. ನೀವು ಅಥವಾ ನಿಮಗೆ ಗೊತ್ತಿರೋ ಯಾರಾದರೂ ಕನ್ಸೀವ್ ಮಾಡಕ್ಕೆ ಟ್ರೈ ಮಾಡ್ತಾ ಇದ್ರೆ ಈ ವಿಡಿಯೋನ ಖಂಡಿತ ಶೇರ್ ಮಾಡಿ. ನಮ್ಮ ಪೇಜ್ ಫಾಲೋ ಮಾಡಿ. ನೆನಪಿರಲಿ, ಅರಿವಿಂದಲೇ ಬದಲಾವಣೆ ಶುರು ಆಗೋದು.